On the dais. My dear brothers and sisters who are present here, I am first of all expressing my extreme happiness to see all of you in Mandya. And it is for our party congress, 24th Party Congress of CPIM, will be held in Tamil Nadu, Madurai, April 2025. And my best wishes you, all of wishes for you, all of you.
ಈ ಬಹಿರಂಗ ಸಭೆಯ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ವೇದಿಕೆ ಮೇಲಿರ್ತಕ್ಕಂಥ ಸಿಪಿಎಂ ಪಕ್ಷದ ಎಲ್ಲ ನಾಯಕರೇ, ಇವತ್ತು ಈ 10ನೇ ಸಮ್ಮೇಳನ ಸಂದರ್ಭದಲ್ಲಿ ನೀವೆಲ್ಲ ಇಲ್ಲಿ ನೆರೆದಿರುವುದನ್ನ ಮಂಡ್ಯದಲ್ಲಿ ನಿಮ್ನೆಲ್ಲ ನೋಡ್ತಾ ಇರೋದಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಇವತ್ತಿನ ನಿಮ್ಮ ಜಿಲ್ಲಾ ಸಮ್ಮೇಳನ ಏಪ್ರಿಲ್ 20ರಿಂದ 25ನೇ ತಾರೀಕು ತನಕ ಮಧುರೈನಲ್ಲಿ, ತಮಿಳುನಾಡಿನ ಮಧುರೈನಲ್ಲಿ 24ನೇ ಪಕ್ಷದ ಮಹಾಧಿವೇಶನದ ತಯಾರಿಗಾಗಿ ಇವತ್ತಿಲ್ಲಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ನಾನು ಶುಭಾಶಯವನ್ನ ಕೋರ್ತಾ ಇದ್ದೀನಿ.
Actually, I want to speak in Kannada, but Kannada ಗೊತ್ತಿಲ್ಲ. I can't speak in Kannada, so I am speaking in English and Comrade will translate it. I think all of you know about Communist Party, CPIM. And what is the policy of Communist Party? What is the difference between other bourgeois parties and Communist Party? Do you know?
ನನಗೆ ಕನ್ನಡದಲ್ಲಿ ಮಾತಾಡಬೇಕು ಅಂತ ಆಸೆ, ಆದ್ರೆ ನನಗೆ ಕನ್ನಡ ಗೊತ್ತಿಲ್ಲ, ಹಾಗಾಗಿ ನಾನು ಇಂಗ್ಲಿಷ್ ನಲ್ಲಿ ಮಾತಾಡ್ತಾ ಇದ್ದೇನೆ. ನಿಮಗೆ ಕಮ್ಯುನಿಸ್ಟ್ ಪಕ್ಷ ಎಲ್ಲ ಚೆನ್ನಾಗಿ ಗೊತ್ತಿದೆ. ಕಮ್ಯುನಿಸ್ಟ್ ಪಕ್ಷಕ್ಕೂ ಬಂಡವಾಳಶಾಹಿ ಪಕ್ಷಕ್ಕೂ ಏನ್ ವ್ಯತ್ಯಾಸ ಇದೆ ಅಂತ ನಿಮಗೆ ಗೊತ್ತಾ?
We are saying that we are left. What is meant by left ideology? You examine, are you left or right? Left ideology or right ideology? You believe? Left means progressive ideology. Left fought against all the evils in the society. And we are for all the goods in the society. And we believe that only socialist society can bring all the good things to the society and get rid of all the evils from the society. And so we are for socialism. What is meant by socialism?
Some are saying that socialism is an utopian ideology. But socialism is not an utopian ideology. It is an achievable necessity. It's a necessity. We have to achieve a social society.
ನಮ್ಮನ್ನೆಲ್ಲರನ್ನೂ ಕೂಡ ನಾವು ಎಡಪಂಥದವರು, ಎಡ ಚಳುವಳಿ ಅಂತೇಳಿ ನಮ್ಮನ್ನು ಕರೀತಾರೆ. ಎಡ ಚಳುವಳಿ ಅಂದ್ರೆ ಏನು? ಎಡ ಚಳುವಳಿ ಅಂತ ಹೇಳಿದ್ರೆ ಪ್ರಗತಿಪರವಾದದ್ದನ್ನ ಬೆಂಬಲಿಸ್ತಕ್ಕಂಥ ಚಳುವಳಿ ಅಂತ ಅರ್ಥ. ಸಮಾಜದಲ್ಲಿ ಯಾವುದೆಲ್ಲ ಕೆಡುಕುಗಳಿದಾವೋ ಅದನ್ನ ನಿರ್ಮೂಲನೆಗಾಗಿ ಶ್ರಮಿಸ್ತಕ್ಕಂಥ ಚಳುವಳಿ ಅಂತ ಅರ್ಥ. ಸಮಾಜದಲ್ಲಿ ಯಾವುದೆಲ್ಲ ಒಳಿತಿದೆಯೋ ಅದನ್ನ ಬೆಂಬಲಿಸ್ತಕ್ಕಂಥ ಚಳುವಳಿ ಅಂತ ಅರ್ಥ. ಹಂಗಾಗಿ ನಮ್ಮನ್ನ ಸಮಾಜವಾದಿಗಳು ಅಂತ ಕೂಡ ಕರೀತಾರೆ. ಈ ಸಮಾಜದ ಒಳಿತನ್ನ ಬೆಂಬಲಿಸ್ತಕ್ಕಂಥ, ಸಮಾಜದ ಕೆಡುಕನ್ನ ನಾಶ ಮಾಡ್ತಕ್ಕಂಥ ಒಂದು ಶಕ್ತಿ ಇರ್ತಕ್ಕಂಥದ್ದು ಸಮಾಜವಾದಿ ಸಮಾಜಕ್ಕೆ ಮಾತ್ರ. ಹಂಗಾದ್ರೆ ಸಮಾಜವಾದ ಅಂದ್ರೆ ಏನು? ಸಮಾಜವಾದ ಅಂದ್ರೆ ಒಂದು ಅಸಾಧ್ಯವಾದಂತ ಆದರ್ಶ ಸಿದ್ಧಾಂತ ಅಂತ ಕೆಲವರು ಹೇಳ್ತಾರೆ. ಆದ್ರೆ ಸಮಾಜವಾದ ಎಂಬುದು ಅಸಾಧ್ಯವಾದ ಆದರ್ಶದ ಸಿದ್ಧಾಂತ ಅಲ್ಲ, ಬದಲಾಗಿ ಸಾಧಿಸಬಹುದಾದ, ಎಲ್ಲರಿಗೂ ನೆಮ್ಮದಿಯನ್ನು ತಂದುಕೊಡ್ಬಹುದಾದ ಒಂದು ಸಮಾಜದ ಸಿದ್ಧಾಂತ ಸಮಾಜವಾದಿ ಸಿದ್ಧಾಂತ.
All human beings have some dreams. What is your dream? The comrade sitting in front of me. What is your dream? It is nothing but we have to live in a comfortable society. We should have get something to eat. We should have to educate our children. And when they attain 18 years old, they should have to get some job. We should have alleviate poverty. Without poverty, we should have to live in a comfortable society. That is our main dream.
ಎಲ್ಲ ಮನುಷ್ಯರಿಗೂ ಕನಸಿದೆ, ನಿಮಗೂ ಕೂಡ ಕನಸಿದೆ. ಏನು ಆ ಕನಸು? ಒಂದು ಸುಸ್ಥಿರವಾದಂತ ನೆಮ್ಮದಿಯಾದ ಸಮಾಜದಲ್ಲಿ ನಾವೆಲ್ಲರೂ ಕೂಡ ಬದುಕಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬರ ಕನಸು. ಅಂದ್ರೆ ಊಟದ ತೊಂದರೆ ಇರಬಾರ್ದು, ಮಕ್ಕಳಿಗೆ ಶಿಕ್ಷಣ ಸಿಗುವಂಗಿರ್ಬೇಕು, 18ನೇ ವಯಸ್ಸಿಗೆ ನಮ್ಮ ಮಕ್ಕಳು ಬರ್ತಿದ್ದಂಗೆ ನಾವು ಉದ್ಯೋಗ ಸಿಗ್ಬೇಕು, ಬಡತನ ನಿರ್ಮೂಲನೆ ಆಗ್ಬೇಕು. ಬಡತನದಲ್ಲಿ ಜೀವನ ಮಾಡುದು ಯಾವುದೇ ರೀತಿಯಲ್ಲಿ ಕೂಡ ನಮ್ಮ ಒಂದು ನೆಮ್ಮದಿಯನ್ನ ತಂದುಕೊಡುದಿಲ್ಲ. ಹಂಗಾಗಿ ಇಂಥ ಒಂದು ಸಮಾಜ ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಕನಸು.
Socialism is nothing but formation of or how to build an egalitarian society. I think you all heard about Karl Marx and Engels. They are philosophers and thinkers.
ಮೈಕಣ.
ಕರೆಂಟ್ ಬಂದಿರ್ಬೇಕು, ಜನರೇಟರ್ ಆಫ್ ಮಾಡಿ.
Generator ഇല്ലേ?
ಇದೆ.
ಕರೆಂಟ್ ഇല്ലായിരുന്നു, ജനറേറ്റർ ആയിരുന്നു.
കറണ്ട് വന്നോ?
First electricity was cut off, then generator was started. Now generation.
Okay. Electricity come.
ನಾವು ಜನರೇಟರ್ ಜನರೇಟರ್ಗೇನೋ ಎಣ್ಣೆ.